ಏನು ವ್ಯತ್ಯಾಸ?
ನನ್ನ ಗಂಡ ಶ್ರೀರಾಮಚಂದ್ರ ಏಕಪತ್ನಿ ವ್ರತಸ್ಥ.
ಆ
ನಿನ್ನಪ್ಪ ಕಂಡು ಕಂಡು ಹೆಣ್ಣು ಮಕ್ಕಳಿಗೆ ಗಂಡ, ಬಹುಪತ್ನಿ ವಲ್ಲಭ.
ಆ ಆ
ಅಂತವನ ಹೆಸರು ನನ್ನ ನಾಲಿಗೆಯಿಂದ ಉಚ್ಚಾರ ಆಗುವುದಿಲ್ಲ.
ಹೇಳಲೇಬೇಕು.
ನಾನು ಎಷ್ಟೇ ಪ್ರಯತ್ನ ಮಾಡಿದ್ರು ಮಹಾಪತಿವ್ರತೆ ಸಾಧ್ವಿ ಶಿರೋಮಣಿ ಆದಂತ ನನ್ನ ಬಾಯಿಂದ ಅದು ಉಚ್ಚಾರ ಆಗುವುದಿಲ್ಲ.
ಉಚ್ಚಾರ ಆಗುವ ಹಾಗೆ ಮಾಡ್ತೇನೆ.
ಅದ್ಯಾಕೆ?
ಹೇಳು ದಶಕಂಠ.
ರಾಮ ರಾಮ
ರಾಮ
ಸೀತಾರಾಮ ಸೀತಾರಾಮ ರಘುರಾಮ
ಸೀತಾರಾಮನ? ಯಾವ ಸೀತಾರಾಮ? ಸೀತಾರಾಮನ ಜಯರಾಮನ?
ಜಯರಾಮ ಸೀತಾರಾಮ. ಈ ಕೆಟ್ಟ ಹುಳು
ಕೆಟ್ಟವಳು
ಪಾಪಿ ಇವನಪ್ಪ ಯತಿವೇಷವನ್ನಂತೂ ಪರಮ ಪತಿವ್ರತೆಯಾದಂತ ನನ್ನನ್ನೇ ಕದ್ದೊಯ್ದ. ನೋಡು, ಅಡಿಗಡಿಗೂ ರಕ್ಕಸಿಯರ ಭಯ ಹುಟ್ಟಿಸುವುದು, ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು, ಬೈಯುವುದು, ಭಂಗಿಸುವುದು. ಅತ್ತ ಸಾಯದೆ ಇತ್ತ ಬದುಕದೇ ಬಾಳುತ್ತಾ ಇದ್ದೇನೆ, ಬದುಕುತ್ತಾ ಇದ್ದೇನೆ. ಬೇಕಾ ಹನುಮ ನನಗೆ ಹೇಳು? ಈ ಪಾಪಿಯ ಕೈಯಲ್ಲಿ ಸಾಯುವುದಕ್ಕಿಂತ ಅಯ್ಯೋ ನನ್ನನ್ನೊಮ್ಮೆ ಹೊಡೆದೇ ಗೊತ್ತಕ. ಹನುಮ, ನನ್ನನ್ನು ಬಿಡಿಸು ಮಹಾರಾಯ. ನನ್ನ ಸ್ವಾಮಿಯ ಪಾದವನ್ನೊಮ್ಮೆ ನೋಡಿ ನಾನು ಸಾಯ್ತೇನೆ. ಹನುಮ, ಹನುಮ.
ಆಯ್ತಾ? ಓ ಇಂದ್ರಜಿತ್,
ಕಾಡ್ದು ಬಿಸಾಡ್ತಾನೆ.
ಹನುಮ, ಭಯವಾಗುತ್ತೆ ಇದೆಯಪ್ಪ.
ಅಮ್ಮ ಹೆದರಬೇಡಿ, ಹತ್ತಿರದಲ್ಲೇ ಇದ್ದೇನೆ.
ನನ್ನ ಕೈ ಕಾಲು ನಡುಗುತ್ತಾ ಇದೆ ಹನುಮ.
ಹ್ಮ್
ಮುಂದೇನಾಗುತ್ತದೋ ಎನ್ನುವಂತ ಭಯಕ್ಕೆ ನನ್ನೊಳಗಾಗಿದ್ದೇನೆ ಹನುಮ.
ಹ್ಮ್
ಯಾವ ಜನ್ಮದ ಪಾಪವೋ, ಯಾವ ತಾಪಸಿಯ ಶಾಪ ಅಲ್ಲ, ಯಾವ ಮುಗ್ಧರ ಕೋಪ ಹನುಮ. ಹೆಣ್ಣಾಗಿ ಹುಟ್ಟಿದ್ದೇ ತಪ್ಪ ಹೇಳು. ಹಾಗಾದ್ರೆ ಪ್ರಪಂಚದಲ್ಲಿ ನಾನೊಬ್ಬಳೇ ಏನೋ ಹೆಣ್ಣು? ನನಗೆ ಯಾಕೆ ಈ ಶಿಕ್ಷೆ? ಕಷ್ಟದ ಮೇಲೆ ಕಷ್ಟ ಹನುಮ. ಈ ರೀತಿ ಕಷ್ಟ ನನಗೆ ಯಾಕೆ ಬರುತ್ತದೆ ಅಂತ ನನಗೆ ಅರ್ಥ ಆಗ್ತಿಲ್ಲ ಒಂದೊಂದು ಸಾರಿ ಹನುಮ.
ಆಗ್ತದೆ ಎನ್ನುವುದಾಗಿ ಭಾವಿಸಿದೆಯ? ಯಾವ ಕಾರಣಕ್ಕೂ ನಿನ್ನ ಮಾತನ್ನು ನಾನು ಕೇಳುವವಲ್ಲ. ಇವಳ ಕತ್ತಲೆ ಕತ್ತರಿಸಿ
ಜನಕರಾಯನು ಉದಿಸಿ,
ಅಪ್ಪ ಹನುಮ,
ಜನಕರಾಯನೋಳುದಿಸಿ ರಘುಕುಲ ರಾಜೇಂದ್ರನ ರಾಣಿಗೆಂದೆನಿಸಿ, ರಘುಕುಲ ರಾಜೇಂದ್ರನ ರಾಣಿ ಎಂದೆನಿಸಿ, ಎನಗಿಂದು ಪೂರ್ವ ಜನ್ಮದ ಕರ್ಮ ಬೆಂಬಿಡದು,
ಅಲ್ಲದಿದ್ರೆ ಹೀಗೆ ಹೇಳು.
ಎನಗಿಂತೂ ಪೂರ್ವ ಜನ್ಮದ ಕರ್ಮ ಬೆಂಬಿಡ ಅನುಸರಿಸುವುದು ನೋಡಿದ ಹನುಮ ಬೆಂಬಿಡದನುಸರಿದುದು ನೋಡಿದ ಹನುಮ. ಜನಕರಾಯ ನೋಡುವುದಿಲ್ಲಿ ರಘುಕುಲ ರಾಜೇಂದ್ರನ ರಾಣಿ ಎಂದೆನಿಸಿ.
ಕಾಡ್ದು ಬಿಸಾಡ್ತೇನೆ.
ಹನುಮ, ಭಯವಾಗುತ್ತೆ ಇದೆಯಪ್ಪ.
ಅಮ್ಮ, ಹೆದರಬೇಡಿ, ಹತ್ತಿರದಲ್ಲೇ ಇದ್ದೇನೆ.
ನನ್ನ ಕೈ ಕಾಲು ನಡುಗುತ್ತೆ ಇದೆ ಹನುಮ.
ಹ್ಮ್
ಮುಂದೇನಾಗುತ್ತದೋ ಎನ್ನುವಂತ ಭಯಕ್ಕೆ ನನ್ನೊಳಗಾಗಿದ್ದೇನೆ ಹನುಮ.
ಹ್ಮ್ ಹ್ಮ್
ಯಾವ ಜನ್ಮದ ಪಾಪವೋ, ಯಾವ ತಾಪಸಿಯ ಶಾಪ, ಅಲ್ಲ ಯಾವ ಮುಗ್ಧರ ಕೋಪ ಹನುಮ.
ಹ್ಮ್ ಹ್ಮ್
ಹೆಣ್ಣಾಗಿ ಹುಟ್ಟಿದ್ದೇ ತಪ್ಪ ಹೇಳು.
ಹ್ಮ್.
ಹಾಗಾದ್ರೆ ಪ್ರಪಂಚದಲ್ಲಿ ನಾನೊಬ್ಬಳೇ ಏನೋ ಹೆಣ್ಣು? ನನಗೆ ಯಾಕೆ ಈ ಶಿಕ್ಷೆ? ಕಷ್ಟದ ಮೇಲೆ ಕಷ್ಟ ಹನುಮ. ಈ ರೀತಿ ಕಷ್ಟ ನನಗೆ ಯಾಕೆ ಬರುತ್ತದೆ ಅಂತ ನನಗೆ ಅರ್ಥ ಆಗ್ತಿಲ್ಲ ಒಂದೊಂದು ಸಾರಿ. ಹನುಮ, ನಾನಾದ್ರೂ ಇಲ್ಲಿರಬೇಕಾದವಳೆ ಹೇಳು. ನಾನು ಯಾರು? ಮಿಥಿಲಾ ನಗರದ ಅಧಿಕಾರಿಯಾದಂಥ ಜನಕ ಮಹಾರಾಜನಿಗೆ ಮಗಳೆನಿಸಿಕೊಂಡವಳು ನಾನು. ರಾಮನಿಗೆ ಸತಿಯಾದೆ, ದಶರಥ ಕೌಸಲ್ಯರಿಗೆ ನೆಚ್ಚಿನ ಸಸಿಯಾಗಿ ಅಯೋಧ್ಯೆಗೆ ಬಂದೆ. ನನ್ನ ಗ್ರಾಚಾರ ನೋಡ, ರಾಮನಿಗೆ ಪಟ್ಟ ಆಗಬೇಕಾಗಿತ್ತು. ಅಲ್ಲಿ ರಾಮನಿಗೆ ವನವಾಸ ಪ್ರಾಪ್ತಿಯಾಯಿತು. ಸತಿಧರ್ಮಾನುಸಾರವಾಗಿ ನಾನು ಬರ್ತೇನೆ ಅಂದರೂ ಬೇಡ ಅಂದ್ರು. ವನದಲ್ಲಿ ಕಷ್ಟ ಆಗುತ್ತದೆ ಸೀತಾ, ಬೇಡ ಬೇಡ ಎಂದರು. ಆದ್ರೂ ಹಠ ಮಾಡಿದೆ. ಪತಿವ್ರತೆಯಾದಂತ ನಾನು ಗಂಡನಿದ್ದಲ್ಲೇ ಇರಬೇಕು. ಗಂಡನಿಲ್ಲದ ನಾಡು ಅಂದ್ರೆ ನನ್ನ ಪಾಲಿಗೆ ಕಾಡೆಂದು ಭಾವಿಸಿದೆ. ಗಂಡನಿದ್ದ ಕಾಡೇ ನಾಡೆಂದು ಭಾವಿಸಿದವಳು. ಗಂಡನ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಟ್ಟು ವನಾಂತರಕ್ಕೆ ಬಂದರೆ ನೋಡು ನಾನೆಷ್ಟು ಪಾಪ ಮಾಡಿದ್ದೇನೆ ಎಂದು ಹಾಳು ಜಿಂಕೆಯನ್ನು ಬಯಸಿದೆ ಹನುಮ. ನನ್ನ ಸ್ವಾಮಿ ಹೇಳಿದ್ರು, ಸೀತಾ ಅದು ಮಾಯಾಮೃಗ, ಬಯಸಬೇಡ, ನಿನ್ನ ಪಾಲಿಗೆ ಕೇಡಾಗುತ್ತದೆ ಎಂದು ಹೇಳಿದರು. ನನ್ನ ಚಾಪಲ್ಯದಿಂದಲೇ ನನಗಿಂತ ಗತಿ ಬಂತು ಹನುಮ. ಹಠವನ್ನೇ ಸಾಧಿಸಿ ಶ್ರೀರಾಮಚಂದ್ರನನ್ನು ಮೃಗವನ್ನು ತರುವುದಕ್ಕೆ ನಾನು ಅವರು ಹೋದರೆ ಈ ಕೆಟ್ಟ ಹುಳು
ಕೆಟ್ಟ ಹುಳು ಅಂತ.
ಪಾಪಿ ಇವನಪ್ಪ ಯತಿವೇಷವನ್ನಂತೂ ಪರಮ ಪತಿವ್ರತೆಯಾದಂತ ನನ್ನನ್ನೇ ಕದ್ದೊಯ್ದ. ನೋಡು, ಅಡಿಗಡಿಗೂ ರಕ್ಕಸಿಯರ ಭಯ ಹುಟ್ಟಿಸುವುದು, ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು, ಬೈಯುವುದು, ಭಂಗಿಸುವುದು. ಅತ್ತ ಸಾಯದೆ ಇತ್ತ ಬದುಕದೇ ಬಾಳುತ್ತಾ ಇದ್ದೇನೆ, ಬದುಕುತ್ತಾ ಇದ್ದೇನೆ. ಬೇಗ ಹನುಮ ನನಗೆ ಹೇಳು, ಈ ಪಾಪಿಯ ಕೈಯಲ್ಲಿ ಸಾಯುವುದಕ್ಕಿಂತ ಅಯ್ಯೋ ನನ್ನನ್ನೊಮ್ಮೆ ಹೊಡೆದೇ ಕೊಂದಕ ಹನುಮ, ಹನುಮ ನನ್ನನ್ನು ಬಿಡಿಸು ಮಹಾರಾಯ. ನನ್ನ ಸ್ವಾಮಿಯ ಪಾದವನ್ನೊಮ್ಮೆ ನೋಡಿ ನಾನು ಸಾಯ್ತೇನೆ ಹನುಮ, ಹನುಮ.
ಆಯ್ತಾ? ಓ ಇಂದ್ರಜಿತು,
ದಿತಿಜರೋಳ ಕಳನು ದಿತಿಜರೋಳ್ ಅಕ್ಕಳನು ದಿತಿಜರೋಳ್ ದಿತಿಜರೋಳ್ ಅಕ್ಕಳನು ದಿತಿಜರೋ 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 ಅಕ್ಕಳನು ಮುಂದಕ್ಕೆ ಲಂಕಪತಿ ಎಂದೆನಿತ ವೀರನು ಮುಂದಕ್ಕೆ ಮುಂದಕ್ಕೆ ಲಂಕಪತಿ ಎಂದೆನಿತ ವೀರನು. ಅತಿ ಪರಾಕ್ರಮಿ ಅತಿ ಪರಾಕ್ರಮಿ ಪರಾಕ್ರಮಿ ಅತಿ ಪರಾಕ್ರಮಿ ಇಂದ್ರಜಿತು ಎಂದು ಕರೆಯೇ. ಅತಿ ಪರಾಕ್ರಮಿ ಅತಿ ಪರಾಕ್ರಮಿ ಇಂದ್ರಜಿತು ಎಂದು ಕರೆಸಿ ಅತುಳ ಸಾಗತಿ ಅತುಳ ಸಾಗತಿ ಅಪ್ರತಿಮ ಬಲಾಢ್ಯನು. ಅತಿ ಪರಾಕ್ರಮಿ ಇಂದ್ರಜಿತು ಎಂದು ಕರೆದಿ ಅತುಳ ಸಾಗತಿ ಸಾಗತಿ ಅಪ್ರತಿಮ ಬಲಾಢ್ಯನು. ಆ.
ಸ್ಥಿತಿಗಾರು ಅಕ್ಕಳೇನು ಮುಂದಗೆ ರಂಗಪತಿ ಎಂದೆನಿಪ ವೀರನು.
ಓ ಇಂದ್ರಜಿತು, ನೀನು ಇಂಥ ಕಾರ್ಯವನ್ನು ಮಾಡುವುದು ಸರಿ ಅಲ್ವಪ್ಪ?
ಹ್ಮ್ ಆ
ತೆತ್ತಿಜಾರೊಳುವ ಖಳನಾದವ.
ಹ್ಮ್ ಆ
ಆ ಸಂದರ್ಭದಲ್ಲಿ ಈಗ ನಿನ್ನನ್ನು ಹೊಗಳಬೇಕಾದದ್ದಲ್ಲ, ಹಾಗಂತ ಹೊಗಳಬೇಕಾದದ್ದು ಯಾರಲ್ಲ, ನಿನ್ನ ಅಪ್ಪನ ಕುರಿತಾಗಿ ಹೊಗಳಲೇಬೇಕು.
ಹ್ಮ್ ಯಾರನ್ನ? ಓಹೋ.
ಇನ್ನೊಂದು ಸಂದರ್ಭದಲ್ಲಿ ನಿನ್ನ ತಂದೆ ಮಾಡಿರುವಂತ ಘನಸಾಹಸ ಏನು?
ಆ ಹ್ಮ್ ಹ್ಮ್ ಆ
ನಿನ್ನ ಅಜ್ಜಿ ಕೈಕಸ ದೇವಿ ಮರಳಿನ ಲಿಂಗವನ್ನ ಮಾಡಿ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಸಮುದ್ರದ ಅಲೆ ಎನ್ನುವುದು ಬಂದು ಲಿಂಗ ಎನ್ನುವುದು ತೊಳೆದು ಹೋಯ್ತಂತೆ.
ಹ್ಮ್ ಆ ಹ್ಮ್
ಮಗನ ಮುಂಭಾಗದಲ್ಲಿ ಕಣ್ಣೀರೆಲ್ಲ ಇಟ್ಟಳಂತೆ.
ಆ
ಮರಳಿನ ಲಿಂಗ ತೊಳೆದು ಹೋಯ್ತು ಮಗನೇ, ಪೂಜೆ ಮಾಡುವರ ಲಿಂಗ ಇಲ್ಲ ಎನ್ನುವ ಹಾಗೆ.
ಆ ಹ್ಮ್
ಆ ಸಂದರ್ಭದಲ್ಲಿ ನಿನ್ನ ಅಪ್ಪ ಮಾಡಿರುವಂತ ಮಾತೇನು?
ಹ್ಮ್
ಮರಳಿನ ಲಿಂಗ ಹೋದ್ರೆ ನಮ್ಮ ಕೈಲಾಸಕ್ಕೆ ಹೋಗ್ತಾನೆ, ಪರಮಾತ್ಮ ಆತ್ಮಲಿಂಗವನ್ನು ತರ್ತೇನೆ ಎನ್ನುವ ಹಾಗೆ ತಾಯಿಗೆ ಮಾತನ್ನು ಕೊಟ್ಟು ಹೋದದ್ದು ಕೈಲಾಸಗಿರಿವರೆಗೆ.
ಆ ಹ್ಮ್ ಆ ಹ್ಮ್ ಆ ಏನು?
ಅಲ್ಲಿ ಹೋದವ ಮಾಡಿದ್ದೇನು? ತನ್ನ ಇಪ್ಪತ್ತು ತೋಳುಗಳನ್ನ ಕೈಲಾಸ ಗಿರಿಯ ಬುಡಕ್ಕೆ ಚಾಚುವುದರ ಜೊತೆಯಲ್ಲಿ ಕೈಲಾಸ ಗಿರಿಯನ್ನೇ ಬಲ ಪ್ರಯೋಗದಿಂದ ಕೀಳುವ ಪ್ರಯತ್ನವನ್ನ ಮಾಡಿದ.
ಆ ಹ್ಮ್ ಆ ಹ್ಮ್
ಪರಮೇಶ್ವರ ಬಲಗಾಲ ಹೆಬ್ಬೆರಳಿನಿಂದ ಗಿರಿಯನ್ನು ಒತ್ತಿರುವಂತಹ ಸಂದರ್ಭದಲ್ಲಿ ಗಿರಿಗಳು ಕೈಗಳು ಗಿರಿಯ ಬುಡಕ್ಕೆ ಸಿಕ್ಕಿ ಚೆಚ್ಚಿ ಹೋದವಂತೆ.
ಆ ಹ್ಮ್ ಹ್ಮ್ ಆಹಾ
ರವ ರವ ಎನ್ನುವಾಗೆ ಬೊಬ್ಬೆಯೆಲ್ಲ ಇಟ್ಟ ದಶಕಂಠನಾಗಿರುವಂತಹ ಆತ ರಾವಣನಾದ.
ಆ ಆ ಹ್ಮ್
ಈಶ್ವರನ್ನು ಒಲಿಸಿಕೊಳ್ಳುವುದರ ಜೊತೆಯಲ್ಲಿ ರಾವಣೇಶ್ವರ ಎನ್ನುವಂತ ಬಿರುದಿಗೆ ಪಾತ್ರನಾದ.
ಆ ಭೂಕೈಲಾಸದ ನಿರ್ಮಾಣವಾಯಿತು.
ಖಂಡಿತವಾಗಿ ಅದು ನಿನ್ನಪ್ಪನಿಂದಲೇ.
ಈಗಲ್ಲ, ಬಹಳ ಹಿಂದೆ ಮುಗಿದು ಹೋದ ಪ್ರಸಂಗ ಅದು.
ಹೌದಪ್ಪ, ಅಂತವನಿಗೆ ನೀನು ಮಗನಾದವ.
ಆ ಆ ಏನನ್ನ?
ನೀನೇ ಯೋಚನೆ ಮಾಡು, ಇನ್ನು ಎಷ್ಟು ದಿನ ಬದುಕ್ತಾನೆ ನಿನ್ನಪ್ಪ?
ಯಾಕೆ?
ಹುಟ್ಟಿರುವಂತ ಎಲ್ಲ ಜೀವಿ ರಾಶಿಗಳಿಗೂ ಸಾವಿನ್ನುವುದು ಕಟ್ಟಿಟ್ಟಿರುವಂತ ಬುತ್ತಿ.
ಆ ಆಹಾ
ಎಲ್ಲಿಯಾದ್ರೂ ನಿನ್ನ ಅಪ್ಪ ಸತ್ತ ಅಂತಾದ್ರೆ ಲಂಕನಗರಿ ಎನ್ನುವುದು ಅರಾಜಕತೆಯನ್ನು ಹೊಂದುತ್ತದೆ.
ಆ ಹ್ಮ್
ಹೊಂದಬಾರದು ಅಂತಾದ್ರೆ ಒಬ್ಬ ದೀಶೆ ಬೇಕು.
ಆ ಹ್ಮ್
ಮುಂದೆ ಅಧಿಕಾರಿಯಾಗುವವ ನೀನು. ಇವಳನ್ನೊಂದು ಬಿಟ್ಟು ಬಿಡು ಪುಣ್ಯ.
ಪರಿತತ್ವದ ಮಾತುಗಳು ಪರಿತತ್ವದ ಮಾತುಗಳು ಎನ ಕೊರೆದರೆ ಬೆಳೆ ನಾನಿವಳ ಪರೆದರೆ ಬೆಳೆ ನಾನಿವಳು ಹೊಗಳಂಗಳಿದೆ ಈಗ ನಡೆ ಮನೆ ಮನೆ ಬನ್ನಿ ಬೇಗ.
ಎಲ್ಲ ಕೆಟ್ಟ ಮಂಗವೇ, ಪರಿಪಕ್ವದ ಮಾತನಾಡುವುದಕ್ಕೆ ಮುಂದಾಗ್ತಾ ಇದ್ದೀಯ.
ಹ್ಮ್ ಏ
ನಮ್ಮ ಏಳಿಗೆಯ ಬಗೆಗಾಗಿ ನೀನಾಡುವಂತಹ ಅಗತ್ಯ ಮಾತುಗಳು ಅಗತ್ಯ ಇಲ್ಲವೇ ಇಲ್ಲ.
ಏ ಓಹೋ ಹ್ಮ್
ನಿನ್ನ ಮಾತನ್ನ ಕೇಳಿ ನೀನು ಹೇಳಿದಾಗೆ ಕೇಳುವುದಕ್ಕೆ ನಾನು ಇಲ್ಲಿ ಬಂದವ ಅಲ್ಲ.
ಏ ಏ
ಏನು, ಇವಳನ್ನ ಬದುಕಿಸುವುದಕ್ಕೆ ಬಿಡಬೇಕ?
ಅಮ್ಮನೊಂದು ಬಿಟ್ಬಿಡು,
ಯಾವ ಕಾರಣಕ್ಕೂ ಬದುಕುವುದಕ್ಕೆ ಸಾಧ್ಯವೇ ಇಲ್ಲ.
ಹೆದರಬೇಡಿ ಅಮ್ಮ, ನಾನಿದ್ದೇನೆ.
ಏ ಸೀತೆ, ನಿನಗೆ ಬದುಕಬೇಕೆನ್ನುವ ಬಯಕೆ ಇದ್ದರೆ ನಾನು ಹೇಳಿದ ಹಾಗೆ ಹೇಳು. ಹೇಳು ರಾವಣ.
ರಾಮ.
ಯಾಕೆ ಹಾಗೆ ಹೇಳಬೇಕು?
ಹಾಗೆ ಹೇಳಿದೆ ಅಂತಾದ್ರೆ ನಿನಗೆ ಬದುಕುವುದಕ್ಕೆ ಅವಕಾಶ.
ನಿನ್ನಪ್ಪನಿಗೂ ನನ್ನ ಗಂಡನಿಗೂ ಎಷ್ಟು ವ್ಯತ್ಯಾಸ ನೋಡು.
ಏನು ವ್ಯತ್ಯಾಸ?
ನನ್ನ ಗಂಡ ಶ್ರೀರಾಮಚಂದ್ರ ಏಕಪತ್ನಿ ವ್ರತಸ್ಥ.
ಆ
ನಿನ್ನಪ್ಪ ಕಂಡು ಕಂಡು ಹೆಣ್ಣು ಮಕ್ಕಳಿಗೆ ಗಂಡ, ಬಹುಪತ್ನಿ ವಲ್ಲಭ.
ಆ
ಅಂತವನ ಹೆಸರು ನನ್ನ ನಾಲಿಗೆಯಿಂದ ಉಚ್ಚಾರ ಆಗುವುದಿಲ್ಲ.
ಹೇಳಲೇಬೇಕು.
ನಾನು ಎಷ್ಟೇ ಪ್ರಯತ್ನ ಮಾಡಿದ್ರು ಮಹಾಪತಿವ್ರತೆ ಸಾಧ್ವಿ ಶಿರೋಮಣಿ ಆದಂತ ನನ್ನ ಬಾಯಿಂದ ಅದು ಉಚ್ಚಾರ ಆಗುವುದಿಲ್ಲ.
ಉಚ್ಚಾರ ಆಗುವ ಹಾಗೆ ಮಾಡ್ತೇನೆ.
ಅದ್ಯಾಕೆ?
ಹೇಳು ದಶಕಂಠ.
ರಾಮ ರಾಮ
ರಾಮ
ಸೀತಾರಾಮ ಸೀತಾರಾಮ ರಘುರಾಮ
ಸೀತಾರಾಮನ? ಯಾವ ಸೀತಾರಾಮ? ಸೀತಾರಾಮನ ಜಯರಾಮನ?
ಜಯರಾಮ ಸೀತಾರಾಮ.
ಅಯ್ಯಯ್ಯೋ ಅವನಿಗೆ ಅಬಲೆಯರುಳು ಸಗದೇ. ಅಯ್ಯಯ್ಯೋ ಅವನಿಗೆ ಅಬಲೆಯರುಳು ಸಗದೇ.
ಏನಮ್ಮ ಇದು?
ಮೈಯ ದಾಟುವುದಾಗಿ ನೆಲಗೆ, ಮೈಯ ದಾಟುವುದಾಸೆ ನೆಲಗೆ. ಅಯ್ಯಾರೆ ಕರುಣವ ಉಳಿಸಿದೆ ನಗೆ, ಅಯ್ಯಾರೆ ಕರುಣವ ಉಳಿಸಿದೆ ನಗೆ, ಜಗದಯ್ಯ ನೋಡೇನೆಂಬೆ ಅಕಟ ಅಕಟಕಟ. ಅಯ್ಯಾರೆ ಕರುಣವ ಉಳಿಸಿದೆ ನಗೆ, ಜಗದಯ್ಯ ನೋಡೇನೆಂಬೆ ಅಕಟ ಅಕಟಕಟ.
ಅಮ್ಮ ಅಮ್ಮ ಅಮ್ಮ, ಒಂದು ಮಾತಾಡು ತಾಯಿ. ನಿನ್ನ ಮಗ ಹನುಮ ನಿನ್ನನ್ನು ಕೂಗಿ ಕರೀತಾ ಇದ್ದಾನಮ್ಮ. ಮಗನೇ ಹನುಮ ಎನ್ನುವಾಗೆ ಒಮ್ಮೆ ನನ್ನನ್ನು ಬಾಯಿ ತುಂಬ ಕೂಗಿ ಕರೀ ತಾಯಿ. ಇಲ್ಲ, ಸತ್ತಿರುವಂತ ಶವದ ಮುಂಭಾಗದಲ್ಲಿ ಅಮ್ಮ ಎನ್ನುವಾಗೆ ಕಣ್ಣೀರನ್ನ ಇಟ್ಟಿದ್ದೇ ಇದ್ರೆ ನನ್ನ ಕಣ್ಣೀರಿನ ಕಥೆಯನ್ನ ಕೇಳುವವರು ಯಾರಿದ್ದಾರೆ ಇಲ್ಲಿ? ನನ್ನ ಪ್ರಭು ರಾಮಚಂದ್ರ ಇಲ್ಲಿಗೆ ಬರುವ ಸಂದರ್ಭದಲ್ಲಿ ನನ್ನಲ್ಲಿ ಕರೆದು ಆಡಿರುವಂತ ಮಾತು ಹೀಗೆ: ಹನುಮ, ನಿನ್ನ ಪಾಲಿಗೆಂತ ಕಷ್ಟವೇ ಬಂದೊದಗಲಿ ಮಗು, ಅಮ್ಮನ ರಕ್ಷಣೆ ಎನ್ನುವುದು ನಿನ್ನಿಂದ ಆಗಬೇಕು ಮಗನೇ ಎನ್ನುವ ಹಾಗೆ ನನ್ನೊಡೆಯನಿಗೆ ಭರವಸೆಯ ಮಾತುಗಳನ್ನು ಕೊಟ್ಟೆ. ಪ್ರಭು, ನನ್ನ ಪಾಲಿಗೆಂತ ಸಂದಿಗ್ಧ ಪರಿಸ್ಥಿತಿಯೇ ಬಂದು ಒದಗಲಿ, ಅಮ್ಮನ ರಕ್ಷಣೆ ಎನ್ನುವುದು ನಾನು ಮಾಡ್ತೇನೆ ಎನ್ನುವ ಹಾಗೆ ನನ್ನೊಡೆಯನಿಗೆ ಕೊಟ್ಟಿರುವಂತಹ ಮಾತುಗಳನ್ನ ನನ್ನಿಂದ ಉಳಿಸಿಕೊಳ್ಳುವುದಕ್ಕಾಗದೆ ಹೋಯಿತು. ನನ್ನೊಡೆಯ ರಾಮ ನನ್ನನ್ನು ನೋಡಿದಾಗ ಹನುಮ, ನನ್ನ ಮಡದಿ ಸೀತೆ ಹೇಗಿದ್ದಾಳೆ ಎನ್ನುವ ಹಾಗೆ ಕೇಳಿದ್ದೆ ಇದ್ರೆ ಒಡೆಯನು ಏನಂತ ಉತ್ತರವನ್ನು ಕೊಡಲಿ, ಯಾವ ಬಾಯಿಯಿಂದ ಉತ್ತರವನ್ನು ನೀಡಲಿ, ಏನು ಮಾಡಲಿ ರಾಮ?
ಅನಿತರಲಿ ಜಾಂಬವ ದೇವ ನಡೆದಂದ ಹನುಮನ.
ಏನು ಆಶ್ಚರ್ಯವನ್ನು ಕಾಣುತ್ತಾ ಇದ್ದೇನೆ. ಶ್ರೀರಾಮಚಂದ್ರನು ಈಗಾಗಲೇ ಕರೆದಾಡಿದ್ದಾನೆ.
ಆ
ಯುದ್ಧ ಕ್ಷೇತ್ರದಲ್ಲಿ ಏನಾಗ್ತಾ ಉಂಟು ನೋಡಿ ಬನ್ನಿ ಜಾಂಬವನೇ ಎನ್ನುವ ಹಾಗೆ ನೇರವಾಗಿ ಬಂದವ ಇದ್ದೇನೆ. ಯುದ್ಧ ಕ್ಷೇತ್ರದಲ್ಲಿ ಏನೂ ವಿಶೇಷ ಕಾಣುವುದಿಲ್ಲ. ಹನುಮಂತ ಎಲ್ಲಿದ್ದಾನೆ? ಹನುಮಂತ, ಹನುಮ, ಹನುಮ, ಏನಾಯ್ತು ನಿನಗೆ?
ಹನುಮಂತನು ದೂರದಿಯು ಕಂಡು
ಹನುಮ, ಏನಾಯ್ತು ನಿನಗೆ?
ಓ,
ಯಾಕೆ ಈ ರೀತಿಯಾದಂತ ದುಃಖ ನನ್ನಲ್ಲಿ ಹೇಳಿಕೋ.
ಕೇಳು ಮರುತಾತ್ಮಜನೇ,
ಏನ್ ಹೇಳಿ
ಏನು
ಕೇಳು ಮರುತಾತ್ಮಜನೇ, ಇಂದಿನ ಕಾಳಗದಿ ಕಳ ಮೆರೆದ ಪರಿಯಾಗ ಕೇಳಿ ಬಾರೆಂದೆನ್ನ ಕಳುಹಿದ ಶ್ರೀರಲಾಮ ಹನುಮ.
ಓ ಹನುಮ,
ಜಾಂಬವ ದೇವ?
ಇಲ್ಲಿ ನಡೆಯುವ ವಿಚಾರವನ್ನೆಲ್ಲ ಪ್ರಭು ಶ್ರೀರಾಮಚಂದ್ರನಿಗೆ ಅರುಹಬೇಕಯ್ಯ.
ಹ್ಮ್
ಏನಾಯ್ತು, ಯಾಕೆ ಈ ರೀತಿಯಾದಂತಹ ದುಃಖದಲ್ಲಿದ್ದೀಯ? ಎಲ್ಲಾ ವಿಚಾರ ನನ್ನಲ್ಲಿ ಹೇಳಯ್ಯ, ಹೇಳು.
ಏನ್ ಹೇಳಿ ಜಾಂಬವ ದೇವ?
ಏನು
ಜಾಂಬವ ದೇವ ಕೇಳಯ್ಯ, ಜಾಂಬವ ದೇವ ಕೇಳಯ್ಯ,
ಪ್ರಭು
ಹೂಳ ಕಂಬರಿಗಿದು ಎನ್ನ ಕೈಯ, ಹೂಳ ಕಂಬರಿಗಿದು ಎನ್ನ ಕೈಯ. ಸಂಭ್ರಮದಲ್ಲಿ ಕಾದಿ ಇಂಬು ಕಾಣದೆ ಹೋಗಿ, ಸಂಭ್ರಮದಲ್ಲಿ ಕಾದಿ ಇಂಬು ಕಾಣದೆ ಹೋಗಿ, ಕುಂಭಿನಿಗೆಯ ತಂದು ಕೆಡಹಿ ತಪ್ಪಿಸಿಕೊಂಡ,
ಆತ
ಕುಂಭಿನಿಗೆಯ ತಂದು ಕೆಡಹಿ ತಪ್ಪಿಸಿಕೊಂಡ, ಕೆಡಹಿ ತಪ್ಪಿಸಿಕೊಂಡ. ಜಾಂಬವ ದೇವ ಕೇಳಯ್ಯ, ಹೂಳ ಕಂಬರಿಗಿದು ಎನ್ನ ಕೈಯ.
ಜಾಂಬವ ದೇವ, ನಡೆಯುವಂತ ವಿದ್ಯಮಾನಗಳೆಲ್ಲವನ್ನ ತಾವು ನೋಡ್ತಾ ಇದ್ದವರು ಸತ್ಯ ತಾನೆ.
ಹನುಮ? ಆ.
ರಾಮನಿಗೂ.